ಎಲ್ಲರಿಗೂ ಶರಣಾರ್ಥಿ. ನಾವು ಕೌಶಿದ್ದಪ್ಪ ಪೊಲೀಸ್ ಪಾಟೀಲ್. ನಮ್ಮದು 4 ಎಕರೆ ಭೂಮಿ ಇದೆ. ನಾವು ಬಸಾಪುರ್ಕೆ, ಸಿಂಧನೂರು ತಾಲೂಕು, ಜಿಲ್ಲಾ ರಾಯಚೂರು. ಇವತ್ತೇನಪ್ಪ ಅಂತಂದ್ರೆ ಖುಷಿಯ ವಿಚಾರ ಯಾಕಪ್ಪ ಅಂತಂದ್ರೆ ಇಲ್ಲಿ ಇವತ್ತು ಮಾರ್ಸ್ಕೇರ್ ಕಂಪ್ನಿಯವರು ನಮಗೆ ಈ ಒಂದು ಪ್ರಾಡಕ್ಟ್ ಬಳಸ್ರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇವತ್ತು ನಮ್ದು 4 ಎಕರೆ ಭೂಮಿಯಲ್ಲಿ ಅತ್ಯುನ್ನತ ಇಳುವರಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಇದಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ ಇವರು ಆರ್ಗಾನಿಕ್ ಮಾರ್ಷಲ್ ಕಂಪ್ನಿಯವರು ಅಂತಾನೆ ಹೇಳಿದ್ರೆ ತಪ್ಪಾಗ್ತಿಲ್ಲ. ಯಾಕಂದ್ರೆ ಇವಾಗ ಈ ಹಿಂದಿನ ದಿನಮಾನಗಳಲ್ಲಿ ಎಲ್ಲಾ ರೈತರು ಹೆಚ್ಚು ಇಳುವರಿ ಬರಲ್ಲ ಅಂತೇಳಿ ರಾಸಾಯನಿಕ, ಅತಿಯಾದ ರಾಸಾಯನಿಕ ಬಳಸೋದ್ರಿಂದ ಭೂಮಿಯ ಒಂದು ಫಲವತ್ತತೆ ಕಡಿಮೆ ಆಗ್ತಾ ಇದೆ. ಅದು ಗೊತ್ತಾಗ್ತಿಲ್ಲ. ಹೆಂಗ್ ಹೋಗುತ್ತೆ, ಕುದುರೆಯಿಂದ ಓಡ್ದಂಗೆ ಹೋಗ್ತಿದ್ದಾರೆ. ನಮ್ದು 50 ಬಂತಂದ್ರೆ ಅವ್ರದ್ದು ಇನ್ನೊಂದು 60 ಬರ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ರೈತರೆಲ್ಲರೂ ಅತಿಯಾದ ಭೂಮಿಗೆ ರಾಸಾಯನಿಕ ಬಳಸೋದ್ರಿಂದ ಭೂಮಿಯ ಫಲವತ್ತತೆ ಕಡಿಮೆ ಆಗ್ತೈತಿ. ಹಾಗಾಗಿ ಇವತ್ತು ಏನಪ್ಪಾ ಅಂದ್ರೆ ಖುಷಿಯ ವಿಚಾರ, ಇವತ್ತು ಆರ್ಗಾನಿಕ್ ಮಾರ್ಷಲ್ ಕಂಪ್ನಿಯವರು ನಮಗೆ ಇದೊಂದು ಬಳಸ್ರಿ ಅಂತೇಳಿ ನಮ್ಗೆ ಕೊಟ್ಟಿದಾರ. ಇವತ್ತು ನಂಬಕ್ಕೆ ಸಾಧ್ಯ ಇಲ್ಲ, ಅಷ್ಟು ಇಳುವರಿ ಬರ್ತಾ ಇದೆ ಇವತ್ತು. ಯಾಕಂದ್ರೆ ಹೋದ ಒಂದು ಬೆಳೆಯಲ್ಲಿ ನಾನು ನೋಡಿದ್ನೆ, ಎಕರೆಕ 55, 58ರಿಂದ ಇಳುವರಿ ಬಂದೈತೆ. ಈಗೂ ಕೂಡ 60, ನನಗೆ ಅನ್ಸಿದ ಮಟ್ಟಿಗೆ ಒಂದು 60ರ ಮೇಲೆ ಬರ್ಬೋದು ಇದು. ಯಾಕಂದ್ರೆ ಮುಂದಿನ ಪೀಳಿಗೆಯಲ್ಲಿ ಈ ಒಂದು ನಮ್ಮ ಭೂಮಿ ಉಳಿಸ್ಬೇಕಪ್ಪ ಅಂತಂದ್ರೆ ಈ ಒಂದು ಪ್ರಾಡಕ್ಟ್ ನಮ್ಗೆ ಮುಖ್ಯ ಕಾರಣ ಆಗ್ತೈತೆ. ಯಾಕಂದ್ರೆ ಇದನ್ನ ನಂಬಕ್ ಸಾಧ್ಯ ಇಲ್ಲ, ಅಷ್ಟು ಫಲವತ್ತತೆಯಿಂದ ಕೂಡೈತೆ ಭೂಮಿ. ಯಾವುದೇ ಒಂದು ವಿಷಯ ಒಂದು ಇದ್ರಾಗಿಲ್ಲ. ಎಲ್ಲ ಎರೆಹುಳ ಗೊಬ್ಬರ ಕೂಡ ಹಂಗೆ. ನಾವ್ ಎಲ್ಲಿ ಮಣ್ಣು ಒಂದು ಮಕ್ಬಾಯಿ ತೆಗಿಬೇಕಾದ್ರೂ ಕೂಡ ಆ ಒಂದು ಮಕ್ಬಾಯಿಯಲ್ಲಿ ಕೂಡ ಎರೆಹುಳ ಒಂದು ಹುಳುಗಳು ಕಾಣ್ತಾ ಇದೆ. ಯಾಕಪ್ಪ ಅಂದ್ರೆ ಇದು ವಿಷಯದ ಅಂಶ ಕಡಿಮೆ ಐತಿ, ಭೂಮಿಯ ಫಲವತ್ತತೆ ಕೂಡ ಉಳಿಸ್ತಾ ಇದೀವಿ. ಹಾಗಾಗಿ ಪ್ರತಿಯೊಬ್ಬ ರೈತರಲ್ಲಿ ನಾವು ಒಂದು ವಿನಂತಿ ಏನಪ್ಪಾ ಅಂತಂದ್ರೆ ಆರ್ಗಾನಿಕ್ ಮಾರ್ಷಲ್ ಅವರ ಕಂಪನಿಯನ್ನ ಬಳಸ್ರಿ, ರಾಸಾಯನಿಕ ಗೊಬ್ಬರಗಳಿಂದ ಮುಕ್ತಿ ಹೊಂದ್ರಿ, ಭೂಮಿಯನ್ನು ಉಳಿಸಿ, ಮುಂದಿನ ಒಂದು ಪೀಳಿಗೆಗೆ ಭೂಮಿಯನ್ನು ಉಳಿಸ್ರಿ. ಯಾಕಂದ್ರೆ ಇದು ಇಳುವರಿ ನೋಡ್ತಾ ಇದ್ರೆ ನಮ್ಗೆ ಖುಷಿ ಆಗುತ್ತಾ. ಪ್ರತಿ ಒಂದು ಒಂದು ಹೊಲ ಅಡ್ಡಾಡಿ, ಒಂದೊಂದು ಮಡಿ ಅಡ್ಡಾಡಿದ್ರು ಕೂಡ ಒಂದೊಂದು ಗದ್ದೆಯಲ್ಲೂ ಕೂಡ ಇಳುವರಿ ಜಾಸ್ತಿ ಇದೆ. ಹಾಗಾಗಿ ಪ್ರತಿಯೊಬ್ಬ ರೈತರಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದು ಒಂದೇ ಒಂದು, ಈ ಒಂದು ಆರ್ಗಾನಿಕ್ ಮಾರ್ಷಲ್ ಕಂಪನಿಯನ್ನು ಉಪಯೋಗಿಸಿ ಉತ್ತಮ ಒಂದು ಇಳುವರಿ ಪಡೀರಿ. ಅದೇ ರೀತಿಯಾಗಿ ಮುಂದಿನ ಒಂದು ಪೀಳಿಗೆಗೆ ಭೂಮಿಯನ್ನು ಉಳಿಸಿ. ಅತಿ ಏನಪ್ಪಾ ಅಂತಂದ್ರೆ ಎಕರೆಗೆ ನಾವು ರಾಸಾಯನಿಕ ಫಸ್ಟ್ ಇವರು ಪ್ರಾಡಕ್ಟ್ ಕೊಡ್ಲಾರ್ದಕ್ಕೆ ಮುಂಚೆ ರಾಸಾಯನಿಕ ನಾವು ಬಳಸ್ತಾ ಜಾಸ್ತಿ ಉಪಯೋಗಿಸ್ತಿದ್ವಿ. ಎಕರೆಕ 15ರಿಂದ 16 ಸಾವಿರ ಖರ್ಚು ಬರ್ತಿತ್ತು. ಆದ್ರೆ ಈಗ ಎಕರೆಕ 3ರಿಂದ 3.5 ಸಾವಿರ ರೂಪಾಯಿ ಮಾತ್ರ ಖರ್ಚು ಬರ್ತೈತೆ. ಅಂದ್ರೆ ಇದು ನಮಗೆ ಈ ಒಂದು ಪ್ರಾಡಕ್ಟ್ ನಿಂದ ನಮ್ಗೆ ಬಹಳ ಬಹಳ ಉಳಿತಾಯ ಆಗ್ತಾ ಇದೆ. ಈ ಒಂದು ಬೆಳೆಯನ್ನು ನಾವು ನೋಡಿರೋ ಗೊತ್ತಾಗುತ್ತೆ, ಯಾವುದೇ ಒಂದು ಹುಳ ಇಲ್ಲ, ಒಂದು ಕೀಟ ಇಲ್ಲ, ಒಂದು ಯಾವುದೇ ಒಂದು ಕೊಂಡಿ ರೋಗ ಇಲ್ಲ, ಒಂದು ಲದ್ದಿ ಹುಳ ಇಲ್ಲ. ಎಷ್ಟು ಕ್ಲಿಯರ್ ಐತಪ್ಪ ಅಂತಂದ್ರೆ ನಿಜವಾಗ್ಲೂ ಇದು ನಂಬಕ್ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ರೈತರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದು ಒಂದೇ ಒಂದು ಕಾರಣ ಏನಪ್ಪಾ ಅಂತಂದ್ರೆ, ಒಳ್ಳೆ ಇಳುವರಿ ಐತಿ, ಯಾವುದೇ ಒಂದು ಹುಳಗಳ ಬಾಧೆ ಇಲ್ಲ.
ನಿಮ್ಗೆ ಗೊತ್ತಿದೆ, ಸಾಮಾನ್ಯವಾಗಿ ಅವು ಕೊಂಡಿ ಕೊಂಡಿ ಬರತಕ್ಕಂಥದ್ದು, ಲದ್ದಿ ಹುಳ ಎಷ್ಟು ಕ್ಲಿಯರ್ ಐತಿ ನೋಡ್ರಿ, ನೀವೇ ನೋಡಿ. ನಾ ಹೇಳ್ತಾ ಇರೋ ಸುಳ್ಳಾದ್ರೆ ಪ್ರತಿ ಒಂದು ಇದ್ರೊಳಗ ಯಾವುದೇ ಒಂದು ರೀತಿಯ ಒಂದು ನೋಡಿ ಎಷ್ಟು ಕ್ಲಿಯರ್ ಐತಿ ತೆನಿ, ಎಷ್ಟು ಕ್ಲಿಯರ್ ಕಾಣ್ತಾ ಇದೆ. ಯಾವುದೋ ಒಂದು ಕೊಂಡಿ ರೋಗ ಇಲ್ಲ, ಒಂದು ಲದ್ದಿ ಹುಳ ಇಲ್ಲ, ಯಾವ್ಯಾವ್ದೋ ಒಂದು ಕೀಟ ಬಾಧೆ ಪ್ರತಿ ಒಂದು ಬಡ್ಡಿಯಲ್ಲಿ ಯಾವುದೇ ಒಂದು ಕೀಟ ಬಾಧೆ ಇಲ್ಲ. ದಯವಿಟ್ಟು ಎಲ್ಲಾ ಒಂದು ರೈತ ಬಾಂಧವರು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಈ ಒಂದು ಇದನ್ನ ಬಳಸ್ರಿ, ಆರ್ಗಾನಿಕ್ ಮಾರ್ಷಲ್ ಅವರ ಒಂದು ಪ್ರಾಡಕ್ಟ್ ಅನ್ನು ಬಳಸ್ರಿ. ಮುಂದಿನ ಒಂದು ಪೀಳಿಗೆಗೆ ಮಕ್ಕಳಿಗೆ ಈ ಭೂಮಿಯನ್ನು ಉಳಿಸಿ ಅಂತ ಹೇಳ್ತಾ ರೈತ ಬಾಂಧವರಿಗೆ ಕೊನೆಯದಾಗಿ ಶರಣ ಶರಣಾರ್ಥಿ.